ಸೌಜನ್ಯ ಕೊಲೆ ಆಗಿದೆ, ಹೌದಾಗಿದೆ, ಆಗಬಾರ್ದಾಗಿತ್ತು, ಅತ್ಯಂತ ವಿಷಾದ ಇದೆ. ನಾನೊಬ್ಬ ಜಾತಿ ಮಗನಾಗಿ ನನಗೂ ನೋವಿದೆ, ನಮ್ಮ ಸಹೋದರಿ ಆಗಬಾರ್ದಿತ್ತು. ಅದರ ತನಿಖೆಯನ್ನ ಮಾಡಿ ಈ ಕ್ಲಿಯರ್ ಹೇಳಿದ್ರು, ಯಾರನ್ನ ಅರೆಸ್ಟ್ ಮಾಡಿದ್ರು, ಏನಾಯ್ತು ಅಂತ. ಯಾಕೆ ಬಿಡಿಸ್ಕೊಂಡ್ ಬಂದ್ರಿ? ಅದ್ರ ಹಿಂದಿನ ಉದ್ದೇಶ ಏನು? ಸೌಜನ್ಯ ಕೊಲೆಯ ಹೋರಾಟಗಾರರು ಅಂತ ಹೇಳಿಸ್ಕೊಂಡವರು ಏನೂ ಇಲ್ಲದ ಭಿಕ್ಷುಕರ ರೂಪದಲ್ಲಿದ್ರು ಅಂತ ಕೇಳಿದ್ದೀನಿ ನಾನು. ಆದ್ರೆ ಇವತ್ತೆಲ್ಲ ದೊಡ್ಡ ದೊಡ್ಡ ಮನೆ ಆಗಿದೆ, ಅಷ್ಟು ದೊಡ್ಡ ದೊಡ್ಡದೆಲ್ಲ ಎಲ್ಲಿಂದ ಬಂತು? ನಿಮ್ಮ ಮನೆಗಳ ಬದಲಾವಣೆ ಆಯ್ತಲ್ಲ, ಈ ಹಣದ ಮೂಲ ಯಾವುದು? ಸಾವಾಗಿದ್ದು ಸೌಜನ್ಯ ಮನೆಯಲ್ಲಿ ದೊಡ್ಡ ಮನೆ ಆಗಿದ್ದು ನಿಮ್ದು ಆದ್ರೆ ಅದು ಎಲ್ಲಿಂದ ಬಂತು ಅಂತ ಹೇಳುವಂತದ್ದನ್ನ ಕೇಳ್ಬೇಕಲ್ಲ ನಾವೀಗ. ನಾವು ಕೇಳ್ಬೇಕಾಗ್ತದೆ, ಸಮೀರ್ ಸಾಹೇಬ್ರೆ, ನಿಮಗೆ ಯಾವ ಅಕೌಂಟ್ ಇಂದ ದುಡ್ಡು ಬಂದಿದೆ? ನಿಮಗೆ ಯಾರ ಅಕೌಂಟ್ ಇಂದ ದುಡ್ಡು ಹಾಕಿದ್ರು? ಅವರಿಗೆ ಎಲ್ಲಿಂದ ಬಂದಿದೆ? ದೇಶದ್ರೋಹದ ಚಟುವಟಿಕೆಗಳಿಗೆ ಹಣ ಎಲ್ಲಿಂದ ಬರ್ತಾ ಇದೆ ಮತ್ತು ಯಾರು ಕೊಡ್ತಾ ಇದ್ದಾರೆ? ಇದು ಹವಾಲದ ಹಣನ, ಇದು ವಿದೇಶಿ ಹಣನ, ಇದು ಯಾವ ಹಣ ಅಂತ ಹೇಳಿ ಕೇಳ್ಬೇಕಾಗಿರುವಂತದ್ದು ಉಂಟಾ ಇಲ್ಲ? ನಾವು ಕೇಳ್ಬೇಕಾ ಬೇಡ? ಇದನ್ನ ಕೇಳದೇ ಇದ್ರೆ ಭಾರತಕ್ಕೆ ಗಂಡಾಂತರ ಇದೆ. ಇದು ಒಂದು ವಿಚಾರ ಧರ್ಮಸ್ಥಳದ್ದಲ್ಲ, ಧರ್ಮಸ್ಥಳದ ಹೆಸರಿನಲ್ಲಿ ವಿಚಾರ ಇದೆ. ದಯವಿಟ್ಟು ಗಮನಿಸ್ಕೊಳ್ಳಿ.